ಗುರು, ಫೈನಲಿ ನಾವು ಫ್ರೆಶ್ ಅಪ್ ಆಗಿ ಈ ರೀತಿ ರೆಡಿಯಾಗಿ ಕೇಸಿಂದ್ರ ಮಂಜುನಾಥ ಸ್ವಾಮಿದ ಒಂದು ದರ್ಶನ ಪಡೆಯಕ್ಕಂತ ಹೊಂಟಿದ್ದೀವಿ. ಬೆಳಗ್ಗೆ 9:30ಗೆ ಅಂತ ಇಲ್ಲಿ ರೀಚ್ ಆಗಿದೆ. ಬಟ್ 9:30ಗೆ ರೂಮ್ ಸಿಗಲಿಲ್ಲ, 10 ಗಂಟೆಗೆ ಸಿಗುತ್ತೆ ಅಂತ ಹೇಳಿದ್ರು. 1 ಅವರ್ ವೇಟ್ ಮಾಡಿದ ನಂತರ ಮತ್ತೆ ಅವರು ಹೇಳಿದ್ರು 1 ಅವರ್ ಇನ್ನೂ ವೇಟ್ ಮಾಡಬೇಕು. ಮತ್ತು 11 ಗಂಟೆಗೆ ರೂಮ್ ಸಿಕ್ತು. 11 ಗಂಟೆಗೆ ರೂಮ್ ಸಿಗೋಣ ಮತ್ತು ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿ ಗಿಡಿ ಆಗಿ ಮತ್ತು ಇವಾಗ ಹೋಗ್ತಾ ಇದ್ದೀನಿ. ಬೆಳಗ್ಗೆ 9 ಗಂಟೆಗಂದ್ರೂ ಇಲ್ಲಿ ಜನರಂತೂ ಸಿಕ್ಕಾಪಟ್ಟೆ ಇದ್ರು ಗುರು. ಇವಾಗ ಒಂದು ಜನರು ಕಡಿಮೆ ಇದ್ದಾರೆ. ಅದರಲ್ಲಿ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ಗುರು. ಈ ಕಡೆ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ. ಅಂದರೆ ಈ ಕಡೆ ಬಿಸಿಲು ಯಾವ ರೀತಿ ಅಂದರೆ, ಬಿಸಿಲು ಮೈಗೆ ಹತ್ತಂಗಿಲ್ಲ, ಆದರೆ ಬೆವರು ಅಂತೂ ಜಾಸ್ತಿ ಬೀಳುತ್ತೆ. ಅಂದರೆ ಕಟ್ನೀರು ಜಾಸ್ತಿ ಬೀಳುತ್ತೆ ಗುರು. ಆ ರೀತಿ ಬಿಸಿಲು ಈ ಕಡೆ. ನಡ್ರಿ ಹೋಗೋಣ ಗುರು. ಫೈನಲ್ಲಿ ಇಲ್ಲಿ ದೇವಸ್ಥಾನದ ಮುಂದ್ಗಡೆ ಬಂದಿದ್ದೀನಿ. ಇಲ್ಲಿಂದ ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡ್ಬೋದು. ಪಾಳೆ ಅಂತೂ ಸಿಕ್ಕಾಪಟ್ಟೆ ಇದೆ ಗುರು. ಅಲ್ಲಿ ಪಾಳೆ ಹತ್ಕೊಂಡು ನಾವು ದರ್ಶನ ಪಡ್ಕೋಬೇಕು. ದರ್ಶನ ಯಾವಾಗ ಸಿಗುತ್ತೋ ಏನು ಗೊತ್ತಿಲ್ಲ. ಅಂದ್ರು ಜನರು ಅಂತೂ ಸಿಕ್ಕಾಪಟ್ಟಿದ್ದಾರೆ. ನಿಮಗೆ ದೇವಸ್ಥಾನದ ಪ್ರಸಾದ ಏನಾದರೂ ಬೇಕಂದ್ರೆ ಬರೋ ಒಂದು ಹಾದಿಯಲ್ಲಿ ನಮ್ಗೆ ಒಂದು ಕೌಂಟರ್ ಸಿಗತ್ತೆ. ಆ ಕೌಂಟರ್ ಬಲ್ಲೇ ಪ್ರಸಾದದ ಬೇಕಾದಂತೂ ಒಂದು ಟಿಕೆಟ್ ತಗೋಸ್ಕೋಬೇಕು. ಆ ಟಿಕೆಟ್ ತಗರ್ಸ್ಕೊಂಡ್ರೇನೆ ನಮಗೆ ಪ್ರಸಾದ ಸಿಗತ್ತೆ. ಆ ನಂತರ ಒಳಗಡೆ ದೇವಸ್ಥಾನದ ಒಳಗಡೆ ಆ ಪ್ರಸಾದ ನಮಗೆ ನೀಡ್ತಾರೆ. ನಡ್ರಿ ಹೋಗೋಣ ಇವಾಗ ಒಳಗಡೆ.